ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಮೊದಲ ಆದ್ಯತೆ, ಲಭ್ಯವಿರುವ ಅನುದಾನದಲ್ಲೇ ಕ್ಷೇತ್ರಕ್ಕೆ ಸಾಮಾಜಿಕ ನ್ಯಾಯ ನೀಡುವೆ: ಶಾಸಕ ಎನ್ ವೈ ಗೋಪಾಲಕೃಷ್ಣ. 2024-25ನೇ ಸಾಲಿನ ಜಿಲ್ಲಾ ಖನಿಜ ಪ್ರತಿಷ್ಠಾನದ ವತಿಯಿಂದ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಹಾಗೂ ನಾಗಸಮುದ್ರ ಸಮುದಾಯದ ಆರೋಗ್ಯ ಕೇಂದ್ರಗಳಲ್ಲಿ 1 ಕೋಟಿ ವೆಚ್ಚದ ಶುಶ್ರೂಷಕಿಯರ ವಸತಿ ಗೃಹ ನಿರ್ಮಾಣ ಕಾಮಗಾರಿ ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಕಾರ್ಯಕ್ರಮದ ಅಡಿಯಲ್ಲಿ ಮಳೆಗಾಲದಲ್ಲಿ ರಾಜನಹಳ್ಳಿಯ ಸಾರ್ವಜನಿಕ ಸಂಚಾರಕ್ಕೆ ಅಡೆತಡೆಯಾಗಿದ್ದು, ರಸ್ತೆಗೆ ಸುಮಾರು 13 ಲಕ್ಷ ವೆಚ್ಚದ ಸಿಡಿ ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದರು. ಅದಲ್ಲದೆ ಮೊಳಕಾಲ್ಮೂರು ಪಟ್ಟಣದ ಕಲಗೋಡು ಮೊಹಲ್ಲಾದಲ್ಲಿ ಪೀರರ್ ದೇವರು ದೇವಸ್ಥಾನಕ್ಕೆ ನೀಡಿದಂಥ 4 ಲಕ್ಷದ ವೆಚ್ಚದ ಕಾಮಗಾರಿ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಪೀರಲು ದೇವರ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕ್ಷೇತ್ರದ ಅಭಿವೃದ್ಧಿಗಾಗಿ ರಾಜ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳ ಹಾಗೂ ವಿವಿಧ ಇಲಾಖೆಗಳಲ್ಲಿ ಲಭ್ಯವಿರುವಂತಹ ಅನುದಾನಗಳನ್ನು ಬಳಸಿಕೊಂಡು ಅವಶ್ಯಕತೆಗೆ ಅನುಗುಣವಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಶಿಕ್ಷಣ, ಆರೋಗ್ಯ, ಪರಿಸರ, ರಸ್ತೆ ಸಾರಿಗೆ, ಗ್ರಾಮೀಣ ಅಭಿವೃದ್ಧಿ ಸೇರಿದಂತೆ ಎಲ್ಲ ಇಲಾಖೆಗಳಿಗೂ ಅನುದಾನವನ್ನು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಹಂಚಿಕೆ ಮಾಡಿದ್ದೇನೆ. ಅದರಲ್ಲೂ ಕೂಡ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿ ಈ ಹಿಂದೆ 2.5 ಕೋಟಿಯನ್ನ ನೀಡಿದ್ದೇನೆ. ಜೊತೆಗೆ ಶಿಕ್ಷಣ ಕ್ಷೇತ್ರಕ್ಕೆ 3 ಕೋಟಿ ಅನುದಾನವನ್ನ ಮೀಸಲಿಟ್ಟಿದ್ದೇನೆ. ಇದಲ್ಲದೆ ಕ್ಷೇತ್ರದ ಅಭಿವೃದ್ಧಿಗೆ ಮುಂದೆ ವಿವಿಧ ಯೋಜನೆಗಳನ್ನು ರೂಪಿಸಿದ್ದೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಮಧುಕುಮಾರ್, ತಾಲೂಕು ಗುತ್ತೇದಾರರ ಸಂಘದ ಅಧ್ಯಕ್ಷ ಎನ್ಬಿ ಗೋವಿಂದಪ್ಪ, ಗೌರವಾಧ್ಯಕ್ಷ ಎಸ್ ಖಾದರ್ ಮತ್ತು ಸದಸ್ಯರಾದ ಅಬ್ದುಲ್ಲಾ ಮತ್ತು ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪ್ರಕಾಶ್, ತಾಲೂಕು ವಾಲ್ಮೀಕಿ ಸಂಘದ ಮುಖಂಡರಾದ ಬಡೋಬ ನಾಯಕ ತಿಪ್ಪೇಸ್ವಾಮಿ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ವೈದ್ಯರು, ದಾದಿಯರು, ಆಶಾ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
13 ಇಯರ್ಸಿಂದ ನಾವು ಔಟ್ಸೈಡ್ ಅಲ್ಲೇ ಊರೊಳಗಡೆನೆ ಮನೆ ಮಾಡ್ಕೊಂಡಿದ್ವಿ. ಪೇಷಂಟ್ ಬಂದಾಗೆಲ್ಲ ನಾವು ಮನೆ ಹತ್ರನೇ ಬರ್ತಾರೆ. ಅಲ್ಲಿ ಆಗುತ್ತೆ ಇಲ್ಲ ಅಂತ ನೋಡ್ಕೊಂಡು ಇಲ್ಲಿ ಕರ್ಕೊಂಬಂದು ಇಲ್ಲೇ ಸ್ಟೇ ಆಗಿ ಮತ್ತೆ ಇದ್ದು ಮತ್ತೆ ನೆಕ್ಸ್ಟ್ ಡೇಗೆ ಹಂಗೆ ಕಳಿಸ್ತಾ ಇದ್ವಿ ನಾವು. ಇವಾಗ ಈ ಕ್ವಾರ್ಟರ್ಸ್ ಆದರೆ ನಮಗೆ ತುಂಬ ಅನುಕೂಲನೇ ಆಗುತ್ತೆ. ಇಲ್ಲೇ ಹತ್ರ ಇರ್ತೀವಲ್ಲ, ಎಮರ್ಜೆನ್ಸಿ ಏನಾನಿದ್ರೆ ನೋಡ್ಕೊಳಕ್ಕಾಗುತ್ತೆ. ಅಲ್ಲಿಂದ ಊರಿಂದ ಬರ್ಬೇಕಂದ್ರೆ ಭಾಳನೇ ಕಷ್ಟ ಆಗ್ತಿತ್ತಾ, ಅದು ಸ್ವಲ್ಪ ಯೂಸ್ ಆಗುತ್ತೆ ಅಷ್ಟೇ ನಮಗೆ.
जरा हम थोड़ा वीडियो कॉल।
ನಾವು ಊರೊಳಗಿಂದ ಇಲ್ಲಿಗೆ ಬರೋಕ್ಕೆ ಒಂದು 2 ಕಿಲೋಮೀಟರ್ ಆಗುತ್ತೆ. ಎಷ್ಟೊತ್ತಲ್ಲಂದ್ರೆ ಅಷ್ಟೊತ್ತಲ್ಲೇ ನೈಟೆಲ್ಲ ಬರಬೇಕು ಅಂತಂದರೆ ತುಂಬ ಕಷ್ಟ ಆಗ್ತಿತ್ತು. ಇವಾಗ ಇಲ್ಲೇ ಇರೋದ್ರಿಂದ ಅಟ್ಲೀಸ್ಟ್ ನಾವು ಪೇಷಂಟಿಗೆ ಕಾಯಿಸಿ ಕೂಡ ನೋಡೋಕ್ಕೂ ಹೆಲ್ಪ್ ಆಗುತ್ತೆ. ಮುಂಚೆ ಅಂತಂದರೆ ಇಲ್ಲೇ ಇರಬೇಕಾಗಿತ್ತು, ಊಟ ತಿಂಡಿ ಇಲ್ಲೇನು ಅಕ್ಕಪಕ್ಕ ಸಿಗೋದಿಲ್ಲ. ಸೊ ಹಂಗಾಗಿ ನಾವು ತುಂಬ ಓಡಾಡೋಕೆ ಕೂಡ ಭಾಳ ಕಷ್ಟ ಆಗ್ತಿತ್ತು. ಈಗ ಇಲ್ಲಿ ಕ್ವಾರ್ಟರ್ಸ್ ಆದರೆ ನಮ್ಗೆ ತುಂಬ ಅನುಕೂಲ ಆಗ್ತತೆ. ಮೀನ್ಸ್ ನಾವು ಪೇಷಂಟ್ ಯಾವಾಗ ಬಂದರೂ ನೋಡ್ಬೋದು, ಕಾಯ್ಬೋದು, ಕಾಯಿಸ್ಕೊಂಡು ಬೇಕಾದರೆ ನೋಡೋವಂಥ ಚಾನ್ಸಸ್ಸು ಚೆನ್ನಾಗಿರುತ್ತೆ. ಹಂಗಾಗಿ ಇಲ್ಲಿ ನಮಗೆ ಆದಂಥ ಒಂದು ಮೀನ್ಸ್ ಸೆಕ್ಯೂರ್ ಇರಲಿಲ್ಲ, ಸೆಕ್ಯೂರ್ ಲೈಫ್ ಇರಲಿಲ್ಲ. ಯಾವಾಗಂದ್ರೆ ಅವಾಗೇ ಬರಬೇಕು. ಅದ್ರಾಗ ಇಬ್ಬರೇ ಹೆಣ್ಮಕ್ಳು, ಆಯಾ ಕೂಡ ಹೆಣ್ಮಕ್ಳೇ ಆಗಿರೋದ್ರಿಂದ ಭಾಳ ಕಷ್ಟ ಆಗ್ತಿತ್ತು. ಸೊ ಈಗ ಕ್ವಾರ್ಟರ್ಸ್ ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ ಸರ್ ನಮಗೆ.
ಹಾಸ್ಪಿಟಲ್ಲು ಊರಿಂದ ಆಚೆ ಇರೋದ್ರಿಂದ ಪಬ್ಲಿಕ್ಕಿಗೂ ಮತ್ತು ನಮ್ಮ ಸ್ಟಾಫ್ಗೂ ತುಂಬ ಕಷ್ಟನೇ ಆಗ್ತಿತ್ತು. ಈವ್ನಿಂಗು ಅಷ್ಟೊತ್ತಲ್ಲಿ ಬರೋ ಪೇಷಂಟ್ಸ್ಗೆಲ್ಲನೂ ಹೋಗಿ ಅವ್ರಿಗೆ ಮಾತಾಡಿಸಿ, ಮತ್ತು ಆ ಟೈಮಲ್ಲಿ ಅವ್ರು ಅಲ್ಲಿಂದ ಫಸ್ಟ್ ಆಫ್ ಆಲ್ ಇಲ್ಲಿ ವೆಹಿಕಲ್ ವ್ಯವಸ್ಥೆ ಇರೋಲ್ಲ. ಈಗ ತುಂಬ ಹೆಲ್ಪ್ ಆಗುತ್ತೆ ಇಲ್ಲೇ ಇರೋದ್ರಿಂದ. 24/7 ನಮ್ಮ ಸ್ಟಾಫು ಪಬ್ಲಿಕ್ಕಿಗೆ ಅವೈಲೇಬಲ್ ಇರ್ತಾರೆ. ಇದರಿಂದ ತುಂಬ ಹೆಲ್ಪ್ ಆಗ್ತಾಯಿದೆ. Thank you.
ಇನ್ನು ನಮ್ಮ ಕ್ಷೇತ್ರಕ್ಕೆ ಮಾತ್ರ ನಾನು ಮೀಸಲು ಅಷ್ಟೇ, ಬೇರೆ ಕ್ಷೇತ್ರಕ್ಕೆ ನನಗೆ ಸಂಬಂಧ ಇಲ್ಲ.
ಅಲ್ಲ, ಇಲಾಖೆಗಳು ಇಲಾಖೆಗಳಿಗೆ ಸಂಬಂಧಪಟ್ಟ.
ಎಲ್ಲ ಡಿಪಾರ್ಟ್ಮೆಂಟು, ಮೈನರ್ ಇರಿಗೇಷನ್ ಆಗಿರಲಿ, ಮೇಜರ್ ಇರಿಗೇಷನ್ ಆಗಿರಲಿ, PWD ಆಗಿರಲಿ, ಆಮೇಲೆ RDPR ಆಗಿರಲಿ, ಪ್ರತಿಯೊಂದಕ್ಕೂ ನಾನು ಆದ್ಯತೆ ಕೊಟ್ಕೊಂಡು ಮಾಡ್ತಾಯಿದ್ದೀನಿ.
ಹ್ಞೂ
ಇನ್ನೂ ಒಂದು ಸ್ವಲ್ಪ ದಿವಸ ಹೋದ್ಮೇಲೆ ಗೊತ್ತಾಗುತ್ತೆ ಇನ್ನೇನು ಮಾಡ್ತೀನಿ ಅಂತ. ಅನುದಾನಗಳ ಕೊರತೆ ಏನಿಲ್ಲ, ಎಲ್ಲೆಲ್ಲಿಗೆ ಎಷ್ಟೆಷ್ಟು ಬೇಕೋ ಅಷ್ಟು ಕೊಡ್ತಾ ಇದ್ದಾರೆ.
ಹ್ಞೂ.
ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ತಕ್ಕಂಥ ರೀತಿ ನೀತಿಗಳು ಅವ್ರಿಗೆ ಗೊತ್ತಿರಬೇಕು. ಈಗ ನಮಗೆ ಬಂದಿರ್ತಕ್ಕ ಅನುದಾನದಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ನಾವು ಮಾಡ್ತೀವಿ. ಬೇರೆ ಸೋರ್ಸಸ್ಲಿಂದ ಮುಖ್ಯಮಂತ್ರಿಗಳ ಪರಿಹಾರ, ಮುಖ್ಯಮಂತ್ರಿಗಳ ಅನುದಾನ, ಉಪಮುಖ್ಯಮಂತ್ರಿಗಳ ಅನುದಾನಗಳು ಇವೆಲ್ಲ ಒಗ್ಗೂಡಿಸ್ಕೊಂಡು ಈ ಕೆಲಸಗಳು ಮಾಡೋದ್ರಿಂದ ಇದು ಕೆಲಸ ಆಗುತ್ತೆ. ಭಾಳ ಹಿಂದುಳಿದಿರ್ತಕ್ಕಂಥ ಪ್ರದೇಶ ಇದು. ಇನ್ನು ಮುಂದೆ ಕೂಡ ಹೆಚ್ಚಾಗಿ ಆಗಬೇಕಾಗಿದೆ. ಈಗ ನಾವು ಮಾಡಿ ತೋರಿಸ್ತಕ್ಕಂಥ ಕೆಲಸ ಬರೀ 4 ಆಣೆದಷ್ಟೇ, ಇನ್ನೂ 12 ಆಣೆ ಭಾಗ ಉಳಿದಿದೆ. ಅದನ್ನು ಪೂರ್ಣ ಮಾಡಿ ತೋರಿಸ್ತಕ್ಕಂಥ.